ಪಾಪ ಬೀಜ ಬಿತ್ತಾಕತ್ತಿರ್ತಾರ, ಬಿತ್ತಿ ನಾವು ಹೋಕಿವ.
ಬೀಜ ಉಸಿ ಹೋಗೈತೆಪ್ಪ. ಮಂತ್ರಸ್ಯಾ?
ಮಂತ್ರಸೇ ಬಿಡ್ತೇನೆ. ಮಂತ್ರಸಂದ್ರ ಎಲ್ಲಿಂದಾರ ಒಟ್ಟ
ಎಲ್ಲಿಂದ ಮಂತ್ರಸವ? ಒಟ್ ಹೆಂಗ ಶಕ್ರ ಗಿಟ್ರಿ ಅದ್ರ ನಂದ್ರದ ಅದ ನೀವು ಬಾ, ನೀ ಈಗ ಮಂತ್ರಸ್ ಬಾ.
ಒಟ್.
ಮನಸಾರೆ ಪ್ರೀತಿ ಮಾಡಿದಾಕಿ ಯಾರಕ್ಕೆ ಒಳಗೆ ಇಟ್ಕೊಂಡು ಹೇಳ್ತಾರೆ, ಒಳಗಿನ ಒಳಗ ಮಾಡ್ತಾರ.
ಹೌದು ಮಾಸ್ತರ.
ಮನಸಾರೆ ಪ್ರೀತಿ ಮಾಡಿದಾಕಿ, ಮನಸಾರೆ ಪ್ರೀತಿ ಮಾಡಿದಾಕಿ, ನನ್ನ ಅಂತರಾಳದ ಹಕ್ಕಿ ಯಾ ಹಕ್ಕದ ಚಂದುಳ್ಳಿ ಚಿಲುವಿ ನನ್ನಾಕಿ, ಮಾಧವ ತ್ರಿಪುರ ಸುಂದರ ಮುಖದಾಕಿ.
ವಾ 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 ವಾ.
क्या बात है, ಚಂದುಳ್ಳಿ ಚೆಲುವಿ ನನ್ನಾಕಿ.
ಏ ಹಣ್ಣು ಬಂದ್ ಎಗ್ ರೈಸ್ ಪಾರ್ಸಲ್.
क्या है? One two three four. ಚಂದುಳ್ಳ ಚೆಲುವಿ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಚಂದುಳ್ಳ ಚೆಲುವಿ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಮನಸಾರಿ ಪ್ರೀತಿ ಮಾಡಿದಾಗಿ, ಮನಸಾರಿ ಪ್ರೀತಿ ಮಾಡಿದಾಗಿ, ನನ್ನಂತರಾಳದ ಹಕ್ಕಿ.
ಚಂದುಳ್ಳ ಚೆಲುವಿ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಚಂದುಳ್ಳ ಚೆಲುವಿ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ.
ಯಾರಿಲ್ಲ ನಿನಗ ಸರಿಸಾಟಿ, ಅಂತಾರ ನಿನಗ ಬಲು ತುಂಟಿ. ಯಾರಿಲ್ಲ ನಿನಗ ಸರಿಸಾಟಿ, ಅಂತಾರ ನಿನಗ ಬಲು ತುಂಟಿ. ಕಣ್ಣಲ್ಲಿ ಕೊಂದ ನಟಿ, ಕಣ್ಣಲ್ಲಿ ಕಂದಿನ.
ನಟಿ ಹೋಗಬ್ಯಾಡ ಹೃದಯ ನೀ ದಾಟಿ.
ಚಂದುಳ್ಳ ಚೆಲುವಿ ನನ್ನಾಕೆ, ತ್ರಿಪುರ ಸುಂದರ ಮಗನಾಕೆ. ಚಂದುಳ್ಳ ಚೆಲುವಿ ನನ್ನಾಕೆ, ತ್ರಿಪುರ ಸುಂದರ ಮಗನಾಕೆ.
ಮನಸಾರೆ ಪ್ರೀತಿ ಮಾಡಿದಾಕಿ, ಮನಸಾರೆ ಪ್ರೀತಿ ಕೊಟ್ಟಾಕಿ, ನನ್ನ ಅಂತರಾಳದ ಹಕ್ಕಿ, ನನ್ನ ಅಂತರಾಳದ ಹಕ್ಕಿ, ಚಂದುಳ್ಳ ಚೆಲುವು ನನ್ನಾಗಿ, ತ್ರಿಪುರ ಸುಂದರ ಮುಖಾದಕಿ, ಚಂದುಳ್ಳ ಚೆಲುವು ನನ್ನಾಗಿ, ತ್ರಿಪುರ ಸುಂದರ ಮುಖದಾಕಿ, ತ್ರಿಪುರ ಸುಂದರ ಮುಖದಾಕಿ, ತ್ರಿಪುರ ನನ್ನ ಹಕ್ಕಿ.
ಹೌದಾ ಕಾಕಾಗ ಒಂದ್ ಎಗ್ ರೈಸ್ ಪಾರ್ಸಲ್.
ಏ ಇಲ್ಲ ಸೋನಿ ಮೋರ್ನಿಲ್ಲ ಸರಿಯ ಏನ ಅಂತಾರಲ್ಲ ಅವ್ನು ಮಂತ್ರಸು ನೆಪದಾಗ ಇವ
ಬಂತ ಬಂತ ಮಳಿ ಬಂತ್.
ಬಂದಿಲ್ಲವ ಏನ ಅಂದಾಗ ಮಂತ್ರಸು ನೆಪದಾಗ ಚಲೋ ಮಾಡಿ ಅಲ್ಲವ ಡ್ಯಾನ್ಸ್ ಮಾಡಾಕತ್ತಾನ ಇವ, ಕುಪ್ಪಳ್ಸಾಕತ್ತಾನ ಅಂತ ನಡಿಯವ್ವ ಯವ್ವ ಇಲ್ಲಿ.
ಹ್ಮ್ ಬಾಳ್ ಚಲೋ ಮಾಡಿದ್ರಿ.
ಹಾ ಚಲೋ ಹೌದಾ? ಏ ಯವ್ವ ಏನ ಅಂತಾರಲ್ಲ ಮಂತ್ರಸು ನೆಪದಾಗ ಅಳಗಾಲ ಹಚ್ಬಾಡ್ರಿ, ಬಡ ಬಡ ನಡಿಯವ್ವ
ಅವೆಲ್ಲ ಮಾಡಿ ಮುಗಿಸಿದ ಈಗ ಬಂದೆ ನೀನು ಅವನು.
ಮುಗಿಸೇ ಬಿಟ್ರಲ್ಲ.
ಹಾ
ದೇಖೋ ಸಾಬ್, ನಿಮ್ದಕ್ಕೆ ಮಗಳಿಗೆ ಬರಬ್ಬರಿ ಮಾಡೀನಿ.
ಏನ
ಇನ್ ಮ್ಯಾಲೆ ಯಾವ್ದೋ ಸುದ್ದಿ ಬರಲ್ಲ.
ಕರೆ ಹೇಳು, ಅರ್ಧ ನೀ ಮಾಡಿದಿ ಅರ್ಧ ನಾ ಮಾಡೀನಿ, ಸುಳ್ಳು ಸುಳ್ಳು ಹೇಳಬೇಡ.
ಇಬ್ರು ಒಪ್ಪಿಗೆ ಆದಾಗ ಅದ ಆಗೋದಲ್ಲ.
ಕರೆ ಹೇಳವಂಗ.
ಹೌದು ಮತ್ತ ಹೌದು ಅದೆಲ್ಲ ಕರೆನ.
ಹ್ಮ್
ಎಕ್ಸ್ ವೈ ಕುಡಿದಾಗಣ ಬರ್ಬರಿ
ಹ್ಮ್ ಎಟು ಜಡ್ ಮುಗ್ದ ಬಿಡ್ತ.
ಅಲೋ
ಅಪ್ಪ ಹಲೋ ಹಾಯ್.
ಆಯ್ತು ರೀ, ಬಡ ಬಡ ಇಲ್ಲಿ ಮಾತಾಡೋ ಮಾತಲ್ವಾ ಇದ.
ನಾವಿನ್ನು ಬರ್ತೀವಿ ಸಾಬ್.
ಹಾ
ಬಡ ಬಡ ಈಗ ನಾಲ್ಕ್ ಮಂದಿ ಹಿರಿಯರು ಕುಡ್ಕೊಂಡ್ ಕರ್ಕೊಂಬರ್ತ ಮನೆಗೆ.
ಒಂದ ಕಾಲ
ಆ ಲಗ್ನ ವಿಷಯ ಮಾತಾಡ್ ನಡಿ ಮನೆ ನಡಿ
ನಡಿ ಹೋಗೋಣ, ಮನ್ಯಾಗ ಕುಂತ ಎಲ್ಲ ವಿಚಾರ ಮಾಡೋಣ ಬಾ.
ನಡಿ
ನಡೆ ಯಪ್ಪ ಬಾ ಇಲ್ಲಿ, ನಿನ್ ಮೇಲೆ ಒಂದು ಹಾಡ ಆಡ್ಲ್ಯಾ?
ರಾತ ಬಾ ಬಾ ಬೇಡ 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 ಏ ಬೇಡ ಬೇಡ ಏ ರಾತ ಬೇಡ ಬೇಡ ರಾಚಾಪನ್ ರಾಚಾಪನ್ ಮ್ಯಾಗ ಏಯ್
ಅಪ್ಪ ಪ್ರೀತಿ ಬಾಳ ರುಚಿ ಇರೋದು. ಒಂದ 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 ಒಂದ. ಏ ಆಡ್ಲಾ ಆಡ್ಲಾ ಬಾಯಪ್ಪ ಮಾಸ್ತರ.
ರಾಚಾಪನ್ ಮ್ಯಾಗ ಆಡ ರಾಚಾಪನ್ ಮ್ಯಾಗ
ಟ್ಯೂನ್ ಟ್ಯೂನ್ ಚೇಂಜ್. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾರದ ಮಾತಿನಲ್ಲಿ.
suvarna.
ಹೋಗ ನೋಡ್, ನಮ್ಮಪ್ಪ ಹೋದ, ನಂದೇನೆ ಕೆಲಸ ಐತಿ, ನಾನು ರೈಟ್.